ಬೇಕೇ ಬೇಕು. ಮಂಜುನಾಥ್ ಹಿರೇಮಠ ಅವರಿಗೆ, ಮಂಜುನಾಥ್ ಹಿರೇಮಠ ಅವರಿಗೆ, ಮಂಜುನಾಥ್ ಹಿರೇಮಠ ಅವರಿಗೆ, ಅಮಾನತು ಮಾಡಿದ ಹಿರೇಮಠ ಅವರಿಗೆ, ಮಂಜುನಾಥ್ ಹಿರೇಮಠ ಅವರಿಗೆ, ಮಂಜುನಾಥ್ ಹಿರೇಮಠ ಅವರಿಗೆ, ನಾರಾಯಣ್ ಬರಮಣಿಯವರಿಗೆ, ನಾರಾಯಣ್ ಬರಮಣಿಯವರಿಗೆ, ಮಂಜುನಾಥ್ ಹಿರೇಮಠ ಅವರಿಗೆ, ನಾರಾಯಣ್ ಬರಮಣಿಯವರಿಗೆ, ಮಂಜುನಾಥ್ ಹಿರೇಮಠ ಅವರಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜಕಾರಣಿಗಳಿಗೆ, ಭ್ರಷ್ಟ ಮೇಲಾಧಿಕಾರಿಗಳಿಗೆ, ಭ್ರಷ್ಟ ಮೇಲಾಧಿಕಾರಿಗಳಿಗೆ ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ
ಬೇಕೇ ಬೇಕು, ಬೇಕೇ ಬೇಕು, ಮಂಜುನಾಥ.
ಮಂಜುನಾಥ್ ಹಿರೇಮಠ ಅವರಿಗೆ,
ಅಲ್ಲೇ ನಿಂತು ಮಾತಾಡ್ರಿ, ಅಲ್ಲೇ ನಿಂತು ಮಾತಾಡ್ರಿ.
ಹಿರೇಮಠ ಅವರಿಗೆ ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾತಾಡೋಣ. ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಕೇಂದ್ರಾಡಳಿತ ಪ್ರದೇಶವನ್ನ ಕರ್ನಾಟಕ ಸರ್ಕಾರವನ್ನು ಮಾಡಲೇಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿರುವ ಎಲ್ಲ ಅಧಿಕಾರಿಗಳ, ಹಿಂದೂ ಅಧಿಕಾರಿಗಳ ಮೇಲೆ ಒಂದು ತೂಕ ಕತ್ತಿಯನ್ನು ಇಡ್ತಾ ಇದ್ದಾರೆ. ಹಾಗೆ ಪೊಲೀಸ್ ಇಲಾಖೆಯಲ್ಲಿರುವಂತ ಸಿಪಿಐ ಆಗಿರ್ಬೋದು, DSP ಅವರಾಗಿರ್ಬೋದು, ಅಮಾನತು ಎಂಬುವನ್ನ ಪದವನ್ನು ಕೊಟ್ಟು ಅವರನ್ನ ಅಮಾನತು ಮಾಡ್ತಾ ಇದ್ದಾರೆ. ತಾವು ಇತ್ತೀಚೆಗೆ ನೋಡಿರಬಹುದು, ಮಾರಿಯಾಳ ಸಿಪಿಐ ಅವರನ್ನ ಅಮಾನತು ಮಾಡಿದ್ರು, ಗೋಕಾಕ್ ಸಿಪಿಐ ಅಮಾನತು ಮಾಡಿದ್ರು, ಕಾಕತಿ ಸಿಪಿಐ ಅಮಾನತು ಮಾಡಿದ್ರು, ಖಾನಾಪುರ ಸಿಪಿಐ ಅಮಾನತು ಮಾಡಿದ್ರು. ಮೊನ್ನೆ ಒಂದು ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ DCP ಅವರಂತ ನಾರಾಯಣ ಬರ್ಮನಿ ಅವರನ್ನ ಕೂಡ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಹೊಡೆಯೋಕ್ ಹೋಗಿದ್ರು. ಎಂತ ವಿಪರ್ಯಾಸ ಅಂದ್ರೆ ಸಂಪೂರ್ಣ ಈ ಸರ್ಕಾರ ವಿಫಲವಾಗಿದೆ. ಹಾಗೆ ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ಶ್ರೀ ಮಂಜುನಾಥ್ ಹಿರೇಮಠರನ್ನ ಮೊನ್ನೆ ಕೂಡ ಅವರನ್ನು ಅಮಾನತು ಮಾಡಿದ್ರು. ಅವರು ರಜೆಯಲ್ಲಿದ್ದಾಗ ಯಾವ ಸರ್ಕಾರ ಇರೋ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ರಜೆ ಇದ್ದಾಗ ಅವ್ರ ಅಮಾನತು ಮಾಡ್ತಾರಂದ್ರೆ ನಮ್ಮ ದುರ್ದೈವ ಅಂತ ಹೇಳ್ಬೋದು. ಕೂಡಲೇ ಏನಾದ್ರೆ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಇದ್ರೆ ಸರ್ಕಾರ ಅಮಾನತನ್ನ ಹಿಂದೆ ಪಡೆಯಬೇಕು. ಅದೇ ಅಧಿಕಾರಿನ ಅಲ್ಲೇ ಮತ್ತೆ ವರ್ಗಾವಣೆ ಮಾಡಿ ಆ ತನಿಖೆಯನ್ನು ಮಾಡ್ಲಿಕ್ಕೆ ಮಾಡ್ಬೇಕು. ತಪ್ಪಿಸ್ತಾರೆ ಯಾರು ಶಿಕ್ಷೆ ಮಾಡಿ ಬೇಡ ಅನ್ನೋಲ್ಲ. ಸಾಮಾನ್ಯ ಪೊಲೀಸರನ್ನ ಅಮಾನತು ಮಾಡುದು, ಹವಾಲ್ದಾರನ್ನ ಅಮಾನತು ಮಾಡುದು, ASI ಅಮಾನತು ಮಾಡುದು, CPI ಅಮಾನತು ಮಾಡುದು. ಹಾಗಾದ್ರೆ DCP ಅವರನ್ನ ಅಮಾನತು ಮಾಡಲಿ, ಕಮಿಷನ್ ಅಮಾನತು ಮಾಡಲಿ. ಕಮಿಷನ್ ಏನ್ ಮಾಡ್ತಿದ್ರು? ಅವ್ರ ಕೆಲಸ ಮಾಡಕ್ಕಾಗುದಿಲ್ಲ. ಆಫೀಸ್ ಹಾಕಿದ್ಕೊಂಡು ಏನ್ ಮಾಡ್ತಾರೆ ಅವ್ರು? ಮುಂದ್ ಬಂದಲ್ಲಿ ಕೆಲಸ ಮಾಡಬೇಕು. ಕೆಳಗಿನ ಅಧಿಕಾರಿಗಳನ್ನ ಮೇಲಾಧಿಕಾರಿಗಳು ತುಳಿತಾ ಇದ್ದಾರೆ. ಇದು ನಿಲ್ಲಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ಮೂಲಕ ಉಗ್ರ ಸ್ವರದ ಹೋರಾಟ ಮಾಡಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮಹಾಂತೇಶ್ ರಣಗಟ್ಟಿ ಮಠ್, ಹಿಂದೂ ಪರ ಸಂಘಟನೆಗಳ ಬೆಳಗಾವಿ.
ಹೈ. ಏ ಮನವಿ ಅದು ಕಾಪಿ ಕೊಡ್ರಿ ರವಿ. ನಮ್ಮ ಈ ಹೋರಾಟಕ್ಕೆ ಚಂದ್ರಶೇಖರ್ ಸವಡಿ ಆಗಿರ್ಬೋದು, ಮಹಾಂತೇಶ್ ಒಕ್ಕುಂದ ಆಗಿರಬಹುದು, ಮಲ್ಲಿಕಾರ್ಜುನ್ ಆಗಿರ್ಬೋದು, ರವಿ ಯರಗಟ್ಟಿ ಮಠ್, ಶಿವಕುಮಾರ್ ಶಿವಪೂಜಿ ಮಠ್, GS Patil ರವರಾಗಿರ್ಬೋದು ಹಾಗೂ ಎಲ್ಲ ಸಮಾಜದ ಬಾಂಧವರು ಇವತ್ತು ಕೂಡಿದ್ದಾರೆ. ಅರ್ಚಕರ ಸಂಘದವರಾಗಿರ್ಬೋದು, ಶಂಕರಯ್ಯ ಹಿರೇಮಠರಾಗಿರ್ಬೋದು, ಎಲ್ಲ ಇವತ್ತಿನಿಂದ ಜಂಗಮ ಸಮಾಜ ಇವರು, ಹಿಂದೂ ಪರ ಸಂಘಟನೆಗಳು ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ. ನಾವು ಇವತ್ತು ಕೇವಲ ಒಂದೇ ದಿನದ ಇದನ್ನ ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂತೀವಿ. ಇನ್ನ 4-5 ದಿನದಲ್ಲಿ ಏನು ಉಗ್ರ ಸ್ವರೂಪದ ಹೋರಾಟವನ್ನು ಮಾಡಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.